ಹೋಳಿ ಸಂಭ್ರಮದ ಕ್ಷಣ. ಉತ್ತರ ಕರ್ನಾಟಕದ ಹೋಳಿ ಆಚರಣೆಯಲ್ಲಿ ಹಲವಾರು ಸ್ಥಳಗಳು ಪ್ರಸಿದ್ಧಿಗೆ ಬಂದಿದ್ದರೂ ಘಟಪ್ರಭೆಯ ತಟದ ಬಾಗಲಕೋಟೆ ತನ್ನದೇ ಚಾರಿತ್ರ್ಯವನ್ನು ದಾಖಲೆ ಮಾಡಿದೆ ಎಂಬುದು ವಿಶೇಷ. ಈ ಹೋಳಿ ಉತ್ಸವದ ಒಳನೋಟಗಳು ಅನೇಕ ಬಗೆಯಾಗಿದ್ದರೂ ಪುನರ್ಘಟಿಸಿದ ಒಂದು ಸ್ಮರಣೆ ಚರಿತ್ರಾರ್ಹ ಸಂಗತಿ. 80ರ ದಶಕದ ಆಚೆ ಹೋಳಿ ಆಚರಣೆಯ ವ್ಯಾಪಕತೆ ಉಳಿಸಿಕೊಂಡು ಬೆಳೆಸಬೇಕೆಂಬ ಹಂಬಲ ಈ ನಗರದ್ದಾಗಿತ್ತು. ಈ ಮಿಡಿತದಲ್ಲಿ ಅನೇಕರು ತಮ್ಮ ಚಾತುರ್ಯವನ್ನು, ಸಂಘಟನೆಯನ್ನು ಬಿಚ್ಚಿಟ್ಟದ್ದು ಅಷ್ಟೇ ಸತ್ಯ. 80ರ ಪೂರ್ವದ ಈ ಆಚರಣೆ ಅನೇಕ ದಿನಗಳನ್ನು ಒಳಗೊಂಡಿತ್ತು. ಇಲ್ಲಿ ವಿವರಿಸಿ ಹೇಳುವುದಾದರೆ, ತಿಂಗಳ ಪೂರ್ತಿ ಆಚರಣೆ ಎಂಬುದು ಒಂದು. ಆದರೆ ಇದು 5 ದಿನಕ್ಕೆ ಸೀಮಿತವಾಗಿ ಬಂದದ್ದು ಒಂದು ಹಬ್ಬವಾಗಿ ಕಂಡುಬಂತು. ತದನಂತರ ದಿನಗಳನ್ನು ಕಡಿಮೆ ಮಾಡುತ್ತಾ ಆಚರಣೆಯ ವೈಶಿಷ್ಟ್ಯತೆ ವಿಶೇಷವಾಗಿ ಮೂಡಿಬಂದಿದ್ದು ಒಂದು ವಿಶೇಷ. ಈ ಹಬ್ಬದ ಸಂಬಂಧವಾಗಿ ಸೌಹಾರ್ದತೆಯ ಬಾಹುಳ್ಯ, ಆ ಪರಿಣಾಮ ಸಂಘಟನೆಯ ಮತ್ತೊಂದು ಹೆಜ್ಜೆ ಇಲ್ಲಿ ತನ್ನ ಕೆಲಸವನ್ನು ಆರಂಭ ಮಾಡಿತ್ತು. ಆದಾಗ್ಯೂ ಒಂದು ಮಗ್ಗಲಲ್ಲಿ ನಗರದ ಉತ್ಸಾಹಿಗಳು ಊರು ಬಿಟ್ಟು ಹೋಗುವ ಒಂದು ಪದ್ಧತಿ ಅಂಟಿಸ್ಕೊಂಡಂಗಾಗಿತ್ತಿಲ್ಲ. ಕಾರಣಗಳು ಬೇರೆ ಬೇರೆ ಇದ್ದರೂ ಈ ಹಬ್ಬದ ಸಂಬಂಧವಾಗಿ ಯಾತ್ರೆ ಒಂದು ಅಭಿರುಚಿಯಾಗಿ ಅಂಟ್ಕೊಂಡಿತ್ತು. ಇದನ್ನೆಲ್ಲ ತೊಲಗಿಸಿ ಪುನರ್ಘಟಿಸುವ ಒಂದು ಪ್ರಯತ್ನದಲ್ಲಿ ಈ ನಗರದ ದಿವಂಗತ ಜ್ಯೋತಿ ಪ್ರಕಾಶ್ ಸಾಳುಂಕೆ ಮತ್ತು ಇತರರು ಯುವಕರನ್ನ ಮನವೊಲಿಸಿ ಈ ಕ್ಷಣಗಳಲ್ಲಿ, ಈ ದಿನಗಳಲ್ಲಿ, ಈ ಆಚರಣೆಯ ಸಂದರ್ಭದಲ್ಲಿ ಈ ನಗರವನ್ನು ತೊರೆಯದಂತೆ ಅವರು ಮನವೊಲಿಸಿದರು.
ಮತ್ತೆ ಹೊಸ ಕಳೆಯೊಂದಿಗೆ ನಗರದ ಹೋಳಿ ಆಚರಣೆ ಮೈದುಂಬಿ ಬಂತು ಅನ್ನೋದು ಇಲ್ಲಿ ನಾವು ನೆನಪಿಸಬೇಕಾದಂತಹ ಸಂಗತಿ. ಬರಹದ ಖ್ಯಾತಿಯಲ್ಲಿ ಶಿಲ್ಪಿ ವೀರಪ್ಪ ಶೆಟ್ಟರ್ ಆ ಸಾಹಿತ್ಯದ ನೆರಳಿನಲ್ಲಿ ಸಂಘಟನೆ ನೇತೃತ್ವ ವಹಿಸಿಕೊಂಡಂತ ದಿವಂಗತ ಜ್ಯೋತಿ ಪ್ರಕಾಶ್ ಸಾಳುಂಕೆ ಪುನಶ್ಚೇತನದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಈ ನಗರದ ಹೋಳಿ ಸಂಭ್ರಮಕ್ಕೆ ಹೊಸ ಗರಿಯನ್ನ ನೆಟ್ಟದ್ದು ದಾಖಲಾದ ಸಂಗತಿ ಇಲ್ಲಿ. ಈ ಆಚರಣೆಯ ಹಿನ್ನೆಲೆಗೆ ಪೌರಾಣಿಕ ಮತ್ತು ಆಧ್ಯಾತ್ಮಿಕ ತಿಳುವಳಿಕೆಗಳು ವ್ಯಾಪಕವಾಗಿದ್ದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಹೋಳಿಯ ಖ್ಯಾತಿಯನ್ನು ನಾವಷ್ಟೇ ವಿಚಾರಿಸುವುದಾದರೆ, ಉತ್ತರ ಕರ್ನಾಟಕದ ಬಾಗಲಕೋಟೆ ರಾಷ್ಟ್ರಮಟ್ಟದವರೆಗೂ ಹೋಳಿ ಆಚರಣೆಯ ಒಂದು ಖ್ಯಾತಿಯನ್ನು ಗಳಿಸಿದ್ದು, ಅದರ ಸಂಘಟನೆ ಮತ್ತು ನಾದಮಯ ಸಂಘಟನೆಯೊಂದಿಗೆ ಬಾಗಲಕೋಟೆ ಹೋಳಿಯ ಈ ನಾದಮಯವ ರಾಷ್ಟ್ರಮಟ್ಟಕ್ಕೆ ಬೆಳೆದು ಬಂತೆಂಬುದು ಚರಿತ್ರಾದ ಸಂಗತಿ. ಇಲ್ಲಿನ ಈ ಹೋಳಿ ಉತ್ಸವದ ಈ ಮಜಲು ಮತ್ತು ಮೆರವಣಿಗೆ 3 ದಿನಗಳ ಒಂದು ಯುವಕರು ಅಬಾಲವೃದ್ಧರಾಗಿ ಸಂಘಟಿಸುವ ರೀತಿ ಇದು ಒಳನೋಟ. ಇತ್ತೀಚೆಗೆ ಇದರ ಅಂತರ್ಗತದಲ್ಲಿ ಚಿಣ್ಣರ ಮೇಳ ಬಹಳಷ್ಟು ವಿಶೇಷವಾದದ್ದು. ಮಹಿಳಾ ಸಂಘಟನೆಗಳು ಮುಂದಾಗಿ ಯುವತಿಯರು ಕೂಡ ಮಜಲಿನ ತಾಳಕ್ಕೆ ಬಂದರಲ್ಲ, ಅದು ವಿಶೇಷ. ಮಿಗಿಲಾಗಿ ಬಣ್ಣದ ಕಾರಂಜಿ, ಇದು ಹೊಸ ಸ್ಪರ್ಶ ಅಂತ ನಾವು ಇಲ್ಲಿ ಹೇಳಬಹುದು. ವೇದಿಕೆಗಳು ವರ್ಷ ವರ್ಷಕ್ಕೂ ವರ್ಣರಂಜಿತ. ಸಂಘಟನೆ ಬೆಳೆದ ಬಂದ ದಾರಿಯೊಳಗೆ ವೇದಿಕೆಯ ವೈಶಿಷ್ಟ್ಯವೂ ವಿಶೇಷವಾದದ್ದು. ವಿದ್ಯಾಗಿರಿ, ಹಳೆನಗರ, ಆಂಜನೇಯ ದೇವಾಲಯ ಈ ಪ್ರಮುಖ ಕೇಂದ್ರಗಳಾಗಿ ವೇದಿಕೆಯನ್ನು ಕಲ್ಪಿಸಿ ಈ ನಗರದ ಈ ಸಂಭ್ರಮಕ್ಕೆ ಚೈತನ್ಯವನ್ನು ನೀಡಿದ್ದು ಇಲ್ಲಿ ನಾವು ಗಮನಾರ್ಹ ಸಂಗತಿ ಅಂತ ಹೇಳಬಹುದು. ಮಿಗಿಲಾಗಿ ಅಲ್ಲಿನ ಸೋಗಿನ ವ್ಯವಸ್ಥೆ ಹಿಂದಿನಿಂದ ಬೆಳೆದು ಬಂದದ್ದು. ವಿಶೇಷವಾದದ್ದೇನು, ಹಳತಾದದ್ದು ಯಾವುದು? ಈ ವಿಷಯವಾಗಿ ಹೇಳೋದಾದರೆ, ಈ ನಗರದ ಪ್ರಖ್ಯಾತ ಮನೆತನಗಳಾದಂಥ ನಾರಾ, ವೈಜಾಪುರ್, ತಪ್ಶೆಟ್ಟಿ, ಆಮೇಲೆ ಹಲಕಾಟಿ, ಈ ಮನೆತನದ ಒಂದು ಪದ್ಧತಿ ಏನಿತ್ತು, ಆ ಸೋಗಿನ ಬಂಡಿಗಳ ಹಿನ್ನೆಲೆಯಲ್ಲಿ ಆ ವಸ್ತ್ರ ವಿನ್ಯಾಸ ಆಗಲಿ, ಅಲಂಕಾರಕ್ಕಾಗಲಿ, ಬಂಗಾರದ ಆಭರಣಗಳಿರಲಿ, ರೇಷ್ಮೆ ಬಟ್ಟೆಗಳಾಗಲಿ, ಮುಕ್ತವಾಗಿ ಮನೆಯಿಂದ ಹೊರಗೆ ತರ್ತಿದ್ರಲ್ಲ, ಎಷ್ಟು ವಿಶ್ವಾಸಾರ್ಹ ಹಬ್ಬ ಅಂತ ಅನ್ನೋದನ್ನ ನಾವು ದಾಖಲೆಯಿಂದ ನಾವು ಕಂಡುಕೋಬಹುದು ಇಲ್ಲಿ. ನಮ್ಮ ಹಳೆ ತಲೆಮಾರಿನವ್ರು ಹೇಳ್ತಿದ್ರು, ಈ ನಾರಾ ಮತ್ತು ವೈಜಾಪುರ್ ಮತ್ತು ಹಲ್ಕಾಟಿ ಮನೆತನದವರು ಎಷ್ಟೊಂದು ದಾಗಿನಗಳನ್ನ ಹೊರಗೆ ತೆಗೆದುಕೊಡ್ತಿದ್ರಿ ಜನರಿಗೆ. ಇದು ವಿಶ್ವಾಸಾರ್ಹತೆಯ ಒಂದು ಕಾಲಘಟ್ಟ. ಆ ದಾಗಿನಗಳು ಸೋಗ ಆದವರಿಗೆ ಅಥವಾ ಆ ರಂಜಿಸುವ ಆ ಕ್ಷಣಗಳಲ್ಲಿ ವಿವಿಧ ವೇಷಭೂಷೆಗಳನ್ನ ಹಾಕುವಾಗ ಅದಕ್ಕಾಗಿ ಪೂರೈಕೆ ಆಗುವಂತ ಬಟ್ಟೆ ಆಭರಣಗಳು ಈ ನಗರದ ವೈಶಿಷ್ಟ್ಯತೆಯಲ್ಲಿ ವಿಶ್ವಾಸಾರ್ಹತೆಯ ಒಂದು ಹೆಜ್ಜೆ. ಅಷ್ಟು ಸಂಘಟಿತವಾಗಿ ನಡ್ಕೊಂಡು ಬಂದಂತ ಬಾಗಲಕೋಟೆ ಹೋಳಿ ಉತ್ತರ ಕರ್ನಾಟಕದ ನೆಲೆಯಿಂದ ರಾಷ್ಟ್ರ ಮಟ್ಟದವರೆಗೂ ಬೆಳೆದು ಬಂದಂತಹ ಒಂದು ಪದ್ಧತಿಯಲ್ಲಿ, ಖ್ಯಾತಿಯನ್ನು ಗಳಿಸಿಕೊಂಡಂತಹ ಒಂದು ರೀತಿಯಲ್ಲಿ ನಡೆದು ಬಂದ ಹಾದಿಯಲ್ಲಿ ಇದನ್ನು ಉಳಿಸಬೇಕು, ಮತ್ತೆ ಇದನ್ನ ಬೆಳೆಸಬೇಕು, ಇದಕ್ಕೊಂದು ಕಾಯಕಲ್ಪವನ್ನು ಕೊಡಬೇಕು, ಇದು ನಗರ ಹಬ್ಬವನ್ನಾಗಿ ಮಾಡಬೇಕು, ಇದು ಊರ ಹಬ್ಬವನ್ನಾಗಿ ಮಾಡಬೇಕು ಅನ್ನೋ ಪ್ರಯತ್ನದೊಳಗೆ ಅನೇಕ ಯತ್ನ ಇವತ್ತಿಗೂ ಮುಂದುವರೆದ. ಇದು ಹೆಚ್ಚು ಸಂಘಟಿತ ಆಗುವುದು ಇವತ್ತಿನ ಅಗತ್ಯ. ಇನ್ನು ಓಕಳಿಗೆ ಒಂದು ಭಾಗದಲ್ಲಿ ಬೆಳಗ್ಗಿನ ಅವಧಿಯಲ್ಲಿ ಆರಂಭವಾದಂತಹ ಚಿನ್ನರ ಓಡಾಟ ಹೊತ್ತೇರಿದಂತೆ ಯುವಕರು ಇತರನ್ನು ಒಳಗೊಂಡಂತ ಈ ಬಣ್ಣದ ಓಕಳಿಯ ಒಂದು ವಿಶೇಷತೆಯಲ್ಲಿ ಮಧ್ಯಾಹ್ನದ 1 ಗಂಟೆ 2 ಗಂಟೆ ಹೊತ್ತಿಗೆ ನಗರದ ಪ್ರಮುಖ ಬೀದಿಗಳಿಗೆ ಬಂದಿಳಿಯುವ ಬಣ್ಣದ ಬಂಡಿಗಳು ಈ ನಗರದ ಒಂದು ವಿಶಿಷ್ಟತೆ. ಯಾವ ನಗರದ ಹೋಳಿ ಆಚರಣೆಯ ಸಂದರ್ಭದಲ್ಲಿ ಕಾಣದಂತಹ ಬಣ್ಣದ ಬಂಡಿ, ಬಣ್ಣದ ಬಂಡಿ ಈ ಯಾವುದೇ ಒಂದು ಮುಂದೆ ನಾವು ಕೃತಿಗಳನ್ನ ರಚನೆ ಮಾಡಿದರೂ ಕೂಡ ಸೂಕ್ತವಾದ ತಲೆಬರಹ ಬಣ್ಣದ ಬಂಡಿ. ಆ ಬಣ್ಣದ ಬಂಡಿ ನಗರದ ಪ್ರಮುಖ ಬೀದಿಗಿಳಿದಾಗ ಆ ನೋಟವೇ, ಆ ದೃಶ್ಯವೇ ಬಹಳಷ್ಟು ಸಂಭ್ರಮದಿಂದ ಕೂಡುತ್ತೈತೆ. ಆ ಬಣ್ಣದ ಬಂಡಿ ಒಳಗಿನ ಬ್ಯಾರೆಲ್ಗಳು, ವಿವಿಧ ಬಣ್ಣಗಳ ತುಂಬಿದಂತ, ಬಣ್ಣದ ನೀರಿನ ತುಂಬಿದಂತ ಬ್ಯಾರೆಲ್ಗಳು, ಎರಚಾಟ, ಬೀದಿಯುದ್ದಕ್ಕೂ ಮಹಿಳೆಯರು, ಮಕ್ಕಳು ಅಬಾಲವೃದ್ಧರಾಗಿ ವೀಕ್ಷಿಸುವ ದೃಶ್ಯ, ಆ ಬಣ್ಣದ ಓಕುಳಿಯೊಳಗೆ ಪಾಲ್ಗೊಳ್ಳುವ ರೀತಿ, ಅಲ್ಲಿನ ಕೇಕೆ, ಇದೆಲ್ಲ ಆ ಉತ್ಸವದ ಒಂದು ಉತ್ತುಂಗದ ಸ್ಥಿತಿ ಅಂತ ನಾವು ಬಣ್ಣದ ಬಂಡಿಗಳನ್ನ ನಾವು ವರ್ಣಿಸುವಂತ ಒಂದು ಕ್ಷಣಗಳು. ಆ ಉತ್ತುಂಗದ ಸ್ಥಿತಿ ಓಕುಳಿ, ನಿಜವಾದ ಓಕುಳಿ. ಈ ಹಬ್ಬದ ಒಂದು ಕೇಂದ್ರ ಬಿಂದು ಬಣ್ಣದ ಬಂಡಿ. ಇವುಗಳು ನಾವು ಈ ಚರಿತ್ರೆಯಿಂದ ನಾವು ವೀಕ್ಷಿಸುವುದಾದ್ರೆ, ಬಾಗಲಕೋಟೆಯ ಹಿಂದಿನ ಕಾಲದಲ್ಲಿ, ಹಿಂದಿನ ಅವಧಿಯೊಳಗೆ ಇವುಗಳ ಸಂಖ್ಯೆ ಜಾಸ್ತಿ ಇತ್ತು. ಮೈಲುಗಟ್ಟಲೆ ಉದ್ದದೊಳಗೆ, ಉದ್ದನೇ ಬಂಡೆ, ಉದ್ದನೆಯ ಸರತಿಯಲ್ಲಿ ಬಣ್ಣದ ಬಂಡಿಗಳು ನಾವು ಕಾಣ್ತಿದ್ವಿ. ಒಂದೊಂದು ಬಡಾವಣೆಯ, ಒಂದೊಂದು ಓಣಿಯ, ಒಂದೊಂದು ವಲಯದ ಆ ಸಂಘಟನೆಗಳು ಅದನ್ನು ವ್ಯವಸ್ಥೆ ಮಾಡಿಬಿಟ್ಟು ಆ ಬಣ್ಣದ ಬಂಡಿ ತಗೊಂಡು ಬರೋ ರೀತಿ ಬಹಳಷ್ಟು ನೋಡುವಂತ ಪದ್ಧತಿ, ಅದು ಬಹಳ ವೀಕ್ಷಣಾರ್ಹ ದೃಶ್ಯ. ಆ ದೃಶ್ಯನ ಬಹಳ ರೋಮಾಂಚನಕಾರಿ. ಆ ದೃಶ್ಯವನ್ನು ನೋಡಕನ ಪರಸ್ಥಳದಿಂದ ಇಲ್ಲಿ ವಸ್ತಿಗೆ ಬಂದ್ಬಿಟ್ಟು ಆ ಕ್ಷಣಗಳನ್ನು ನೋಡಿಕೊಂಡು ಕಣ್ಣು ತುಂಬಿಕೊಂಡು ಅವ್ರು ತೆರಳುತ್ತಿದ್ರು. ಅದೊಂದು ಹುರುಪು, ಅದೊಂದು ಚೈತನ್ಯ, ಅದೊಂದು ಉಲ್ಲಾಸ, ಉತ್ಸಾಹ. ಆ ಕ್ಷಣಗಳನ್ನು ವೀಕ್ಷಣೆಗೆ ಆ ಬಣ್ಣದ ಬಂಡಿ ಒಟ್ಟು ಹಬ್ಬದ ಒಂದು ಅಂತರ್ಗತ ವ್ಯವಸ್ಥೆ ಅದೊಂದು. ಅದು ಇಷ್ಟು ಚಂದ ಸಂಘಟಿಸುವ ರೀತಿ ಇತ್ತು. ಅಲ್ಲಿನ ಒಂದು ವಿಶೇಷತೆ ನೋಡಕ ಮಾಳಿಗಿ, ಕುಂಬಿ, ಯಾವ ಸ್ಥಳಗಳೂ ಖಾಲಿ ಇರ್ತಿದ್ದಿಲ್ಲ. ಜನಗಳು ವೀಕ್ಷಣೆಗೆ ನೋಡುವಂತ ಒಂದು ಜನನ ಬೇರೆ, ಓಕಳಿ ಉತ್ಸಾಹದಲ್ಲಿ ಪಾಲ್ಗೊಂಡು, ಓಕಳಿ ಎರಚಾಟದಲ್ಲಿ, ಓಕಳಿಯ ಸಂಭ್ರಮದಲ್ಲಿ ಪಾಲ್ಗೊಳ್ಳುವವರು ಒಂದು ವರ್ಗ. ಇಲ್ಲಿ ಯಾವ ಗದ್ದಲನೂ ಇಲ್ಲ, ಗಲಾಟೆನೂ ಇಲ್ಲ. ಕೇವಲ ಒಂದು ಈ ಹಬ್ಬದ ಸಂಭ್ರಮವನ್ನು ಸವಿಯೋದಕ್ಕೆ ಜನ ಪಾಲ್ಗೊಳ್ಳೋ ರೀತಿ ಬಹಳ ರೋಮಾಂಚನ. ಈ ದೃಶ್ಯ ಇನ್ನೂ ಬಲಗೊಳ್ಳಬೇಕು, ಈ ಸಂಘಟನೆ ಹೆಚ್ಚು ಬಲಗೊಳ್ಳಬೇಕು. ಬಣ್ಣದ ಬಂಡಿಗಳನ್ನೇ ಈ ಆಚರಣೆಯ ಕೇಂದ್ರ ಬಿಂದುವನ್ನಾಗಿ ತರಬೇಕು.
ಇದಕ್ಕೆ ಕಳಸಪ್ರಾಯದಂತೆ ಇವತ್ತು ಕೂಡ ನಗರದ ಬಸವೇಶ್ವರ ಸರ್ಕಲ್ದಲ್ಲಿ ಈ ಕಾರಂಜಿ ವ್ಯವಸ್ಥೆಯನ್ನು ಕಲ್ಪಿಸಿರೋದು ಇವತ್ತಿನ ಬದಲಾವಣೆಯ ಒಂದು ಸ್ಪರ್ಶ ಅಂತಕೊಂಡು ಹೇಳಿದರು. ಒಂದು ಹೊಸ ಸೊಗಡನ್ನ ಸೇರಿದಂಗೆ ಆಗೈತಿ, ಪರವಾಗಿಲ್ಲ. ಆದ್ರೆ ಓಕಳಿಯ ಬಂಡಿಗಳೇನೈತೆ ನೋಡು, ಆ ಸಂಭ್ರಮವೇ ಸಂಭ್ರಮ. ಅದು ಎಲ್ಲರ ತುಡಿತವಾಗಿ ಮೂಡಿಬರುವಂತಹ ಸಂಭ್ರಮ ಅದು. ಬಂಡಿಗಳ ಸಂಖ್ಯೆ ಹೆಚ್ಚಾಗಬೇಕು. ಇನ್ನು ರಾತ್ರಿ ಸಮಯದಲ್ಲಿ ಹಗಲಿನ ಹೋಳಿ, ಹಲಗೆನಾದ, ಬಣ್ಣದೆರಚಾಟ ಇವುಗಳ ಒತ್ತಟ್ಟಿಗಾದ್ರೆ ರಾತ್ರಿ ಸಮಯದಲ್ಲಿ ಸೋಗಿನ ಬಂಡಿಗಳ ವ್ಯವಸ್ಥೆಯನ್ನು ಕಲ್ಪಿಸುವ ಈ ನಗರದ ಒಂದು ಸಿದ್ಧತೆ ಮರೆಯಲಾಗದಂಥದ್ದು. ಆ ಸೋಗಿನಲ್ಲಿ ಪೌರಾಣಿಕ ಹಿನ್ನೆಲೆ ಇರುವುದು, ಚಾರಿತ್ರಿಕ ಹಿನ್ನೆಲೆ ಇರುವುದು, ಐತಿಹಾಸಿಕ ಹಿನ್ನೆಲೆ ಇರುವುದು, ನಾನಾ ರೂಪಗಳಿಂದ ಸೋಗುಗಳು ಒಳಗೊಳ್ತಾವೆ. ಅರಬರ ಸೋಗು, ಅರಬರ ಸೋಗು ಅನ್ನೋದು ಒಂದು ಇಲ್ಲಿ ಹಿಂದಿನಿಂದ ಕೇಳಿಬರುವಂತ ಒಂದು ಪದ್ಧತಿ. ಈ ಅರಬರ ಸೋಗು ಅಂದ್ರೇನು? ಇದಕ್ಕೇನು ಬಹಳಷ್ಟು ಬುದ್ಧಿ ಯೋಚನೆ ಬೇಕಾಗಿಲ್ಲ, ಯಾವ ಇತಿಹಾಸ ಪುಟಗಳನ್ನು ನೋಡಬೇಕಾಗಿಲ್ಲ. ತಮಗೇನು ತಿಳಿತೈತೋ ಅದನ್ನು ಮಾಡಿಬಿಡೋದು, ತಮಗೇನು ತಿಳಿದು ಯಾವ ರೀತಿ ಮಾಡೋದು, ಅದರದ ಪರಿಣಾಮ ನೋಡುಗನಿಗೆ ಹೃದಯಂಗಮವಾದ ನಗು ಉಕ್ಕಿ ಬರಬೇಕಷ್ಟೇ. ಈ ಹಬ್ಬದ ಒಂದು ಮುಖ್ಯ ಮೈಲುಗಲ್ಲು ಏನಂತಂತಂದ್ರೆ, ಎಲ್ಲರೂ ತಮ್ಮ ವೈಯಕ್ತಿಕತೆಯನ್ನು ಮರೆತು, ವರ್ಗ, ಜಾತಿ, ಭೇದ, ಪಂಥ, ಮೇಲು ಕೀಳು ಎಲ್ಲ ಮರೆತು ಒಂದು ನಗುವಿನ ಬುಗ್ಗೆಯಲ್ಲಿ ಈ ಆಚರಣೆಯನ್ನು ತಗೊಂಡ್ಬರೋದು ಅರಬರ ಸೋಗಿನ ಮುಖ್ಯ ಉದ್ದೇಶ. ಈ ಅರಬರ ಸೋಗಿಗೆ ಪುಟಗಳ ಇತಿಹಾಸ ಇಲ್ಲ, ಎಲ್ಲಿ ನೋಡೋದಿಲ್ಲ, ದಾಖಲೆಗಳಿಲ್ಲ. ತಮಗೆ ಏನ್ ಮಾಡ್ಬೇಕನ್ಸುತ್ತೆ ಅದನ್ನ ಮಾಡ್ಬಿಡೋದು. ಪುರುಷರು ಸ್ತ್ರೀಯರ ವೇಷ ಹಾಕೊಳ್ಳೋದು, ಸ್ತ್ರೀಯರು ಇತರ ದೈತ್ಯರ ವೇಷ ಹಾಕೊಳ್ಳೋದು, ಯಾವುದೋ ಒಂದು ತಿಳಿದಂಗೆ ಪ್ರಾಣಿಗಳ ವೇಷ ಹಾಕೋದು ಅಥವಾ ಸ್ವಾಮಿಯ ವೇಷ ಹಾಕೋದು, ಯಾವುದೋ ಒಂದು ವಿಚಿತ್ರ ವೇಷಧಾರಿಗಳಾಗಿ ಪಾಲ್ಗೊಂಡು ನೋಡುಗನ ನಗೆಯನ್ನ ಕ್ಯಾಚ್ ಮಾಡುವಂಥದ್ದು ಅರಬರ ಸೋಗು. ಇದು ಇಲ್ಲಿ ನಾವು ಹಿಂದಿನಿಂದ ನೋಡ್ಕೊಂತ ಬಂದದ್ದು, ಇದು ಗಮನಾರ್ಹ ಸಂಗತಿ. ಇನ್ನು ನಾನು ಬಾಲ್ಯದೊಳಗಿದ್ದಾಗ ದೈತ್ಯ ಮೆರವಣಿಗೆ ಅಂತಕೊಂಡು 3 ದಿನ 4 ದಿನ ಕಾಲ ನಡೀತಿತ್ತು ಈ ನಗರದೊಳಗೆ. ಆ ದೈತ್ಯ, ಅದು ದೈತ್ಯ ಅಂತಂದ ಬಟ್ಟೆಯಿಂದ ಅದು ಹೊಲಿದದ್ದು, ಅದರೊಳಗೆ ಎಲ್ಲ ಹಳ್ಳಿ ಅದು ಈ ತರ ಎಲ್ಲ ತುಂಬ್ಕೊಂಡ್ಬಿಟ್ಟು ಹೆಗಲ ಮೇಲೆ ಇಟ್ಕೊಂಡು ನಗರದೊಳಗೆ ಆ ಮಜಲಿನ ಮುಖಾಂತರ ತಗೊಂಡು ಅಡ್ಡಾಡೋದು. ಮುಖ್ಯವಾಗಿ ದಹನದ ದಿನ, ಕಾಮ ದಹನದ ದಿನ ಆ ದೈತ್ಯನನ್ನ ತಂದು ಅಗ್ನಿಗೆ ಆಹುತಿ ಮಾಡುವಂತ ಒಂದು ಪದ್ಧತಿ ಇತ್ತು. ಇದನ್ನು ನಾವು ಆಳವಾಗಿ ನೋಡುವುದಾದರೆ, ವಿವೇಚಿಸುವುದಾದರೆ, ಇದನ್ನು ಬುದ್ಧಿಗೆ ತಗೊಳ್ಳುವುದಾದರೆ ಈ ನಗರದ ಶಕ್ತಿ ದೇವತೆಯ ಒಂದು ಕಲ್ಪನೆ ನಮ್ಗೆ ಹತ್ರ ಬರ್ತದೆ.
ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಪದನಾಮದ ವ್ಯಾಖ್ಯಾನವು ಸೇರಿದ್ದರೂ ಸೇರಿರಬಹುದಲ್ಲ. ಏನು ಹಾಗಾದ್ರೆ ಇದು ವಿವೇಚನೆಯ ಒಂದು ಭಾಗದಲ್ಲಿ ಬಾಗಲಕೋಟೆ ಪದನಾಮದ ಹಿನ್ನೆಲೆಯಲ್ಲಿ ಅನೇಕ ವಿವರಣೆಗಳಿದ್ದರು ಇದು ಬಗಳಾಮುಖಿಯ ಕ್ಷೇತ್ರ ಅನ್ನುವ ಒಂದು ಚರ್ಚೆ ನಾವು ಇಲ್ಲಿ ಗಮನಿಸಬೇಕಾದದ್ದು. ಯಾವುದದು ಬಗಳಾಮುಖಿ ಕ್ಷೇತ್ರ? ಇವತ್ತಿನ ಪಿರಂಗಿ ಯಲ್ಲಮ್ಮ ಅನ್ನುವ ಆ ಸ್ಥಳ ಗಾಲವ ಋಷಿಗಳ ಕಾಲಕ್ಕೆ, ಬಹು ಹಿಂದಿನ ಮಾತು, ಇದು ಬಗಳಾಮುಖಿ ಕ್ಷೇತ್ರವಾಗಿತ್ತು, ಬಗಳಾಮುಖಿ ಕ್ಷೇತ್ರವಾಗಿತ್ತು. ಆ ಘಟಪ್ರಭೆಯ ಎತ್ತರದ ಸ್ಥಳಗಳಲ್ಲಿ ಆ ಬಗಳಾಮುಖಿ ಕ್ಷೇತ್ರದ ಪರಿಣಾಮವಾಗಿಯೇ ಈ ನಗರವನ್ನ ಬಾಗಲಕೋಟೆ, ಬಾಗಲಕೋಟೆ ಅನ್ನುವ ಹಿನ್ನೆಲೆಗೆ ತಂದು ನಿಲ್ಲಿಸಿದಂತಾಗಿದೆ ಅಂತಕೊಂಡು ಒಂದು ವಿಚಾರ. ಅದು ತಜ್ಞರು ಇದನ್ನ ಶೋಧಿಸಬೇಕಂತ ಒಂದು ಸನ್ನಿವೇಶ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಈ ದೈತ್ಯನ ಮೆರವಣಿಗೆ, ಆ ದೈತ್ಯ ಮತ್ತು ಪೌರಾಣಿಕ ಒಂದು ವಿವರ, ದೇವಿ ಮತ್ತು ದೈತ್ಯರ ಸಂಬಂಧ, ಸಂಘರ್ಷ ಅಂತ ಬರ್ತೈತೆ ಅಲ್ಲಿ. ಈ ಬಾಗಲಕೋಟೆಯ ಕಾಮದಹನದ ಕ್ಷಣಗಳಲ್ಲಾಗಲಿ, ಉತ್ಸವದ ಸಂದರ್ಭದಲ್ಲಾಗಲಿ ದೈತ್ಯ ಪ್ರದರ್ಶನ ಈ ಹೇಳಿಕೆಗೂ ಈ ತಿಳುವಳಿಕೆಗೂ ಹತ್ರ, ಬಹಳಷ್ಟು ಹತ್ರ ಅಂತಕೊಂಡು ನನ್ನ ವೈಯಕ್ತಿಕ ಅನಿಸಿಕೆ. ಬಾಗಲಕೋಟೆ ಅಪ್ಪಟವಾಗಿ ಬಗಳಾಮುಖಿ ಕ್ಷೇತ್ರ, ಬಾಗಿಲಿಗೆ ಎದುರಾಗಿ ನಿಂತಂತ ಒಂದು ದೊಡ್ಡ ಶಿಖರ ದೇವಾಲಯ, ಅದು ಕಿಲ್ಲೆಯ ಪ್ರಮುಖ ದ್ವಾರ. ಹವೇಲಿ ಭಾಗದ ಪಿರಂಗಿ ಯಲ್ಲಮ್ಮ ಅಂತಕೊಂಡು ಐಲಿ ಕಡೆಯ ಒಂದು ಶಬ್ದ, ಪೂರ್ವದಲ್ಲಿ ಅದು ಬಗಳಾಮುಖಿ ಕ್ಷೇತ್ರ. ಬಾಗಿಲಿಗೆ ಎದುರಾದ ನಿಂತ ಅಮ್ಮ ಬಗಳಾಮುಖಿ. ಆ ಬಗಳಾಮುಖಿಯ ಒಂದು ನೆಲೆಯಾಗಿರೋದ್ರಿಂದ ಬಾಗಲಕೋಟೆ ಅನ್ನೋ ಹಿನ್ನೆಲೆಯೊಳಗೆ ಇದು ಬರ್ತೈತಿ. ಆದ್ರೆ ಇದನ್ನು ಮೀರಿದಂಥದ್ದು ಅಥವಾ ಇದಕ್ಕಿಂತಲೂ ವಿಶೇಷವಾಗಿ ಐತಿಹಾಸಿಕ ಹಿನ್ನೆಲೆ ಮತ್ತು ಕೆಲವೊಂದು ಚಾರಿತ್ರಿಕ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಪದನಾಮದ ವ್ಯಾಖ್ಯಾನ ಕೂಡ ಅದು ಸೇರಿಸುವಂತ ಒಂದು ಪ್ರಯತ್ನ ನಡೆದ. ಅದಕ್ಕೆ ಸ್ಪಷ್ಟತೆ ಇಲ್ಲ. ಕಾರಣ, ಪ್ರಾಧಿಕಾರವೇ ನೇಮಿಸಿದಂತ ಒಂದು ಸಮಿತಿಯ ನೇತೃತ್ವದಲ್ಲಿ ವಿಜಾಪುರದ ಇತಿಹಾಸ ಸಂಶೋಧಕ ಅವರನ್ನು ಕಂಡು, ಕುಲಪತಿಗಳನ್ನು ಕಂಡು ಮಾತಾಡಿ, ಈ ಬಾಗಲಕೋಟೆ ಪದನಾಮದ ಒಂದು ಶೋಧನೆಗೆ ಅವರಲ್ಲಿ ವಿನಂತಿಸಿಕೊಂಡಾಗ ಅಲ್ಲಿ ಯಾವ ಮಾಹಿತಿಯೂ ಲಭ್ಯವಾಗಿಲ್ಲ. ಆ ಕಾರಣದಿಂದ ಇದು ಮೂಲತಃ ಬಗಳಾಮುಖಿ ಕ್ಷೇತ್ರ ಅಂತನ್ನುವುದನ್ನು ನಾವು ಇಲ್ಲಿ ಗಮನಿಸಿ, ಈ ಪದನಾಮದ ವ್ಯಾಖ್ಯಾನವನ್ನ ನಾವು ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಅದು ಶೋಧಿಸಬೇಕಾದಂತ ಒಂದು ಕ್ಷಣ.